siddaramaiah, ನನ್ನ ಜೊತೆ ನೀವು ಹಣಕಾಸಿನ ಮಂತ್ರಿ ಆಗಿದ್ದೀರಿ, ಒಂದು ಚೇರ್ಮನನ್ನು ಅಪಾಯಿಂಟ್ ಮಾಡಲಿಲ್ಲ ಒಂದೂವರೆ ವರ್ಷ. ಅವತ್ತು ನಮಗೆ ಜನ ಆಶೀರ್ವಾದ ಮಾಡಿದ್ದು ಕೇವಲ ನೂರ ಹದಿಮೂರು ಸೀಟು. ನಿಮಗೆ ನೂರ ಮೂವತ್ತಾರು ಜನ ಕೊಟ್ಟಿದ್ದಾರೆ siddaramaiah. ನಿಮ್ಮ ಗ್ಯಾರಂಟಿ ಐದು ಗ್ಯಾರಂಟಿ ನಂಬಿ ಕೊಟ್ಟಿದ್ದಾರೆ. ನಾನು ಅದರ ಬಗ್ಗೆ ಟೀಕೆ ಮಾಡಲ್ಲ. ಆದರೆ ಐದು ಗ್ಯಾರಂಟಿಯನ್ನು ಜನಗಳಿಗೆ ತಲುಪಿದೆಯೋ ಇಲ್ಲವೋ ಅನ್ನೋದನ್ನು ನೋಡೋದಕ್ಕೆ ಐದು ಜನ ಮಾಜಿ ಮಂತ್ರಿಗಳನ್ನು ನೀವು ನೇಮಕ ಮಾಡಿದ್ರಿ. ಎಷ್ಟು ತಲುಪಿದೆ, ಎಷ್ಟು ಬಿಟ್ಟಿದೆ, ನಾನು ಅದರ ಬಗ್ಗೆ ವ್ಯಾಖ್ಯಾನ ಮಾಡಲ್ಲ. ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲೂ ಈಗ ನೇಮಕ ಮಾಡ್ತೇವೆ ಈ ಗ್ಯಾರಂಟಿಗಳ ಬಗ್ಗೆ. ಪ್ರತಿ ಜಿಲ್ಲೆಯಲ್ಲಿ ಗ್ಯಾರಂಟಿ ಸರಿಯಾದ ರೀತಿ ತಲುಪಿದೆಯೋ ಇಲ್ಲೋದನ್ನು ವಿಶ್ಲೇಷಣೆ ಮಾಡಿ ನೇಮಕ ಮಾಡ್ತೀವಿ ಹೇಳಿದ್ದಾರೆ. ನೂರ ಮೂವತ್ತಾರು ಎಮ್ ಎಲ್ ಎಗಳಿದ್ದಾರೆ, ಇಪ್ಪತ್ತು ಇಪ್ಪತ್ತೈದು ಎಮ್ ಎಲ್ ಸಿಗಳಿದ್ದಾರೆ, ತೊಂಬತ್ತೈದು ಜನ ನೇಮಕ ಮಾಡಿದ್ದಾರೆ ಖಾಸಗಿ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು. ಅದಲ್ಲದೆ ಕಾರ್ಯಕರ್ತರು, ಮುಖಂಡರು ಅವ್ರ ಪಕ್ಷ. ಇದು ಇವರ ಆಡಳಿತದ ವೈಖರಿ. ಕೇಂದ್ರದಿಂದ ನಮಗೆ ಹಣ ಬರಲಿಲ್ಲ. ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ siddaramaiah ನೀವು ಹಣಕಾಸಿನ ಮಂತ್ರಿ, ಕೇವಲ ಎಂಟುನೂರ ಎಂಬತ್ತು ತೊಂಬೈನೂರ ಒಂಬೈನೂರ ಎಂಬತ್ತು ಕೋಟಿ ಬಡ್ಡಿ ಮನ್ನಾ ಮಾಡ್ತೀನಿ ಅಂದರೆ ಅವಕಾಶ ಕೊಡಲಿಲ್ಲ ಕೇಂದ್ರದಲ್ಲಿ.
ಜಾಲಪ್ಪನವರು, ನಾನೇನರು, ಎಸ್ ಎಸ್ ಪಾಟೀಲ್ ರಿಸರ್ವ್ ಬ್ಯಾಂಕ್ ಹತ್ರ ಹೋದರು, ನಬಾರ್ಡ್ ಹತ್ರ ಹೋದರು. ಕೂಡಲೇ ಯಾಕೆ ಮೋದಿಯವರ ಬಗ್ಗೆ ಮಾತನಾಡ್ತೀರಿ? ನೀವೇನು ಹಣಕಾಸಿನ ಮಂತ್ರಿ ಇದ್ದಾಗ ಅವತ್ತೇನು ನಡೀತು ಅನ್ನೋದನ್ನ ನಿಮ್ಮಲ್ಲಿ ಪ್ರಾಮಾಣಿಕತೆ ಇದ್ದರೆ ಮಾತನಾಡಿ, ಹೇಳಿ ಸತ್ಯನ. ನಾವು ನಮ್ಮ ದುಡ್ಡಿಂದ ತೀರಿಸ್ತೀವಿ, ನೀವು ಪುಕ್ಕಟ್ಟೆ ಬೇಡ. ನಾವು ಕ್ಲಿಯರ್ ಮಾಡಲಿಕ್ಕೆ ಚುನಾವಣೆಯಲ್ಲಿ ನಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ, ಅದಕ್ಕೆ ಅನುಮತಿ ಕೊಡಿ, ಕೊಡೋಲ್ಲ. ಇವತ್ತು ನೀವು ಬೆಳಗಿದ್ದ ಸಂಜೆವರೆಗೆ ಮೋದಿ ಮೋದಿ ಮೋದಿ, ಏನು ಕೊಡಲಿ, ಏನು ಕೊಡಲಿ, ಏನು ಏನು ಕೊಡಬೇಕು? ಮನಮೋಹನ್ ಸಿಂಗ್ ಏನು ಕೊಟ್ಟಿದ್ದಾರೆ? ಫೈನಾನ್ಸ್ ಕಮಿಷನ್ನ ಒಂದು ತೀರ್ಮಾನ ಬಿಟ್ಟು ಅದರಿಂದ ಏನು ಕೊಟ್ಟಿದ್ದಾರೆ ಹೇಳಿ? ವಾಜಪೇಯಿ ಏನು ಕೊಟ್ಟಿದ್ದಾರೆ ಹೇಳಿ? ಮಾತಾಡಿ, ಸತ್ಯ ಹೇಳಿ. ಬೆಳಗಿದ್ದ ಸಂಜೆವರೆಗೂ ಮೋದಿ ಮೋದಿ. ಏನು ಮೋದಿ ಈ ರಾಷ್ಟ್ರದಲ್ಲಿ ಒಬ್ಬ ಸಮರ್ಥ ನಾಯಕ ಅನ್ನೋದ್ರೆ ಇವ್ರು ಯಾರು ಹೇಳಲಿಕ್ಕೆ? Who is this man? ಇಡೀ ವಿಶ್ವ ಒಪ್ಕೊಂಡಿದೆ, ನಾನಲ್ಲ. ಮಾತನಾಡೋದಕ್ಕೂ ಇತಿಮಿತಿ ಇರಬೇಕು. ಎತ್ತಿನೊಳಗೆ.